ಮುದ್ದು ಪುಟಾಣಿಗಳೇ, ಇಂದು ನಾವು ಸವಿ ಕನ್ನಡ ಪಠ್ಯಪುಸ್ತಕದ ಮೂರನೇ ತರಗತಿಯ ಹದಿನೈದನೇ ಪಾಠ ಆಡೋಣ ಬಾ ಪಾಠವನ್ನು ಕಲಿಯೋಣ. ರೆಡಿ ಇದ್ದೀರಲ್ಲ ಮಕ್ಕಳೇ? ಪಾಠ ಹದಿನೈದು ಆಡೋಣ ಬಾ. ಪಾಠವನ್ನು ಓದುವುದರಿಂದ ನಾವು ಗಳಿಸುವ ಸಾಮರ್ಥ್ಯ ಏನು ಅಂತ ಹೇಳಿದರೆ, ಆಟಗಳನ್ನು ಆಡುವ ಬಗ್ಗೆ, ಸರಳ ಚಟುವಟಿಕೆಗಳನ್ನು ಕಾರ್ಯರೂಪಕ್ಕೆ ತರುವ ಬಗ್ಗೆ ಮೌಖಿಕ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳುವುದು. ಅಂದರೆ ಈ ಪಾಠ ಓದುವುದರಿಂದ ನೀವು ಸರಳ ಆಟಗಳನ್ನು ಆಡುವುದನ್ನು ಕಲ್ತ್ಕೊಳ್ಬೋದು ಹಾಗೂ ಕೆಲವು ಚಟುವಟಿಕೆಗಳ ಮೂಲಕ ಆಡುವುದನ್ನು ಕೂಡ ಕಾರ್ಯರೂಪಕ್ಕೆ ತರಬಹುದು. ಅದೇ ರೀತಿ ಮೌಖಿಕ ಸೂಚನೆಗಳು ಅಂದರೆ ಓರಲಿ ಹೇಳುವಂತಹ ಸೂಚನೆಗಳನ್ನು ಅರ್ಥ ಮಾಡಿಕೊಂಡು ನೀವು ಆಟವನ್ನು ಆಡಬಹುದು. ಈ ಸಾಮರ್ಥ್ಯವನ್ನು ನೀವು ಇದರಿಂದ ಗಳಿಸ್ತೀರಿ, ಪಾಠ ಓದುವುದರಿಂದ ಗಳಿಸ್ತೀರಿ. ಪಾಠದ ಪ್ರವೇಶ: ಆಟಗಳನ್ನು ಕಲಿಯಲು, ಗೊಂದಲವಿಲ್ಲದೆ ಆಡಲು ನಿಯಮಗಳನ್ನು ಅರಿಯಬೇಕು. ಈ ಆಟವನ್ನು ಗಮನಿಸು, ನಿಯಮಗಳನ್ನು ತಿಳಿದು ಸೂಚನೆಗಳನ್ನು ಅನುಸರಿಸಿ ಗೆಳೆಯರೊಡನೆ ಆಡು. ಬೇರೆ ಬೇರೆ ಆಟಗಳನ್ನೆಲ್ಲ ನೀವು ಕಲ್ತ್ಕೊಳ್ಬೇಕು ಹಾಗೂ ಗೊಂದಲವಿಲ್ಲದೆ ಆಡಲು ನಿಯಮಗಳನ್ನು ಅರಿಯಬೇಕು. ಯಾವುದೇ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಗೊತ್ತೇ ಇಲ್ಲದಿದ್ದರೆ ಆಟ ಆಡುವಾಗ ನಿಮ್ಮ ನಿಮ್ಮಲ್ಲಿ ಜಗಳ ಬರ್ತದೆ, ನೀವೆಲ್ಲ ಫೈಟಿಂಗ್ ಮಾಡ್ಕೊಳ್ತೀರಿ. ಆದ್ದರಿಂದ ಆಟದ ನಿಯಮಗಳನ್ನು ಕಲ್ತ್ಕೊಳ್ಬೇಕು. ಆ ನಿಯಮದಂತೆ ಗೆಳೆಯರ ಜೊತೆ ಸೂಚನೆಯಂತೆ ನಡೆದುಕೊಂಡು ನೀವು ಯಾವುದೇ ತೊಂದರೆ ಇಲ್ಲದೆ ಆಟವನ್ನು ಆಡಬೇಕು ಅನ್ನೋದು ಈ ಪಾಠದ ಉದ್ದೇಶ. ಪಾಠವನ್ನು ಓದೋಣ ಮಕ್ಕಳೇ. ಕಿಶೋರ ಜೋರಾಗಿ ಅಳುವ ಸುದ್ದಿಗೆ ಅವನ ಅಜ್ಜ ಹೊರಗೆ ಬಂದರು. ಅಳಲು ಕಾರಣ ಏನೆಂದು ಕೇಳಿದಾಗ ಪ್ರಮೀಳಕ್ಕ ನನ್ನನ್ನು ಆಟಕ್ಕೆ ಸೇರಿಸಿಕೊಳ್ಳುತ್ತಿಲ್ಲ ಎಂದು ದೂರಿದನು. ಕಿಶೋರ ಮತ್ತು ಪ್ರಮೀಳ ಆಟ ಆಡ್ತಾ ಇರ್ತಾರೆ, ಆದರೆ ಕಿಶೋರ ಜೋರಾಗಿ ಅಳ್ತಾ ಇರ್ತಾನೆ. ಒಳಗಡೆ ಕೂತಿದ್ದಂತಹ ಅಜ್ಜ ಕಿಶೋರನ ಅಳುವ ಸದ್ದಿಗೆ ಹೊರಗಡೆ ಬಂದು ಕೇಳ್ತಾರೆ, ಏನಾಯಿತು, ಕಾರಣ ಏನು, ಅಳ್ತಾ ಇದೆಯಲ್ಲ ಕಿಶೋರ ಅಂತ ಕೇಳಿದಾಗ ಕಿಶೋರ ಹೇಳ್ತಾನೆ, ಪ್ರಮೀಳಕ್ಕ ತನ್ನನ್ನು ಆಟಕ್ಕೆ ಸೇರಿಸಿಕೊಳ್ಳುತ್ತಿಲ್ಲ ಎಂದು ದೂರನ್ನ ಅಜ್ಜನಿಗೆ ಕಿಶೋರ ಹೇಳ್ತಾನೆ. ಮಕ್ಕಳು ಮಕ್ಕಳು ಜಗಳ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಕಿಶೋರನನ್ನ ಆಟಕ್ಕೆ ಪ್ರಮೀಳ ತೆಗೆದುಕೊಳ್ತಾ ಇಲ್ಲ.
ಅಜ್ಜ ಹೇಳ್ತಾರೆ, ಪ್ರಮೀಳಾ ತಮ್ಮನನ್ನು ಕರೆದುಕೊಂಡು ಆಡಬಾರದೇಕೆ? ಪ್ರಮೀಳಾ, ಅಜ್ಜ ನಾನು ಕುಂಟೆಬಿಲ್ಲೆ ಆಡೋದು, ಆಡೋಕೆ ಪದ್ಮ ಬರುತ್ತಾಳೆ. ಕಿಶೋರನಿಗೆ ಕುಂಟೆಬಿಲ್ಲೆ ಆಡಲು ಬರುವುದಿಲ್ಲ. ನಾನು ಹೇಗೆ ಅವನನ್ನು ಆಟಕ್ಕೆ ಸೇರಿಸಿಕೊಳ್ಳಲಿ? ಅಜ್ಜ ಪ್ರಮೀಳನ ಹತ್ರ ಹೇಳ್ತಾರೆ, ನೀನು ತಮ್ಮನನ್ನ ಕಿಶೋರನನ್ನ ಕರೆದುಕೊಂಡು ಆಡಬಾರದು ಯಾಕೆ? ನೀನು ಆಡುವ ಆಟದಲ್ಲಿ ಕಿಶೋರನನ್ನ ಸೇರಿಸ್ಕೋ ಅಂತ ಅಜ್ಜ ಹೇಳ್ತಾರೆ. ಆಗ ಪ್ರಮೀಳ ಹೇಳ್ತಾರೆ, ನಾನು ಕುಂಟೆಬಿಲ್ಲೆ ಆಡ್ತಾ ಇರೋದು ಅಜ್ಜ, ಈ ಆಟಕ್ಕೆ ನನ್ನ ಜೊತೆ ಆಡ್ಲಿಕ್ಕೆ ಪದ್ಮ ಬರ್ತಾ ಇದ್ದಾಳೆ ಮತ್ತು ಕಿಶೋರನಿಗೆ ಕುಂಟೆಬಿಲ್ಲೆ ಆಡಲು ಬರುವುದಿಲ್ಲ, ಅದನ್ನು ಹೇಗೆ ಆಡುವುದು ಅಂತ ಅವನಿಗೆ ಗೊತ್ತಿಲ್ಲ, ನಾನು ಹೇಗೆ ಅವನನ್ನ ಆಟಕ್ಕೆ ಸೇರಿಸಿಕೊಳ್ಳಿ ಅಂತ ಪ್ರಮೀಳ ಅಜ್ಜನಿಗೆ ಪ್ರಶ್ನೆ ಮಾಡ್ತಾಳೆ. ಆಗ ಅಜ್ಜ ಹೇಳ್ತಾರೆ, ಕಿಶೋರನ ಜೊತೆ ಆಡುವವರು ಯಾರೂ ಇಲ್ಲ, ಅವನಿಗೆ ನಾನು ಆಟ ಹೇಳಿಕೊಡುವೆ. ಈಗ ನೀವೆಲ್ಲರೂ ಆಟ ಆಡಿದ್ರೆ, ನೀನು ಪದ್ಮ ಆಟ ಆಡಿದ್ರೆ ಕಿಶೋರನ ಜೊತೆಗೆ ಆಡುವವರು ಯಾರು? ಅವನ ಜೊತೆ ಆಡಲು ಯಾರೂ ಇಲ್ಲ, ಹಾಗಾಗಿ ನಾನೇ ಅವನಿಗೆ ಆಟ ಹೇಳಿಕೊಡ್ತೇನೆ ಅಂತ ಅಜ್ಜ ಹೇಳ್ತಾರೆ. ಕಿಶೋರ ಕುಣಿದು ಕುಪ್ಪಳಿಸಿ, ಓ ಅಜ್ಜ ಆಟ ಹೇಳಿಕೊಡ್ತಾರೆ, ಕುಂಟೆಬಿಲ್ಲೆ ಆಟ ಅಂದ್ರೆ ನನಗೆ ತುಂಬಾ ಇಷ್ಟ ಅಜ್ಜ, ನೋಡು ಆಟಕ್ಕೆ ಬಿಲ್ಲೆ ಸಿದ್ಧ ಮಾಡ್ಕೊಂಡಿದ್ದೀನಿ. ಆಟವನ್ನ ಅಜ್ಜ ಹೇಳ್ಕೊಡ್ತಾರೆ ಅನ್ನೋ ಖುಷಿಗೆ ಕಿಶೋರ ಕುಣಿದು ಕುಪ್ಪಳಿಸ್ತಾನೆ, ತುಂಬಾ ಸಂತೋಷದಿಂದ ಕುಣಿತಾನೆ. ಅಜ್ಜ ಆಟ ಹೇಳಿಕೊಡ್ತಾರೆ, ಕುಂಟೆಬಿಲ್ಲೆ ಆಟ ಅಂದ್ರೆ ನನಗೆ ತುಂಬಾ ಇಷ್ಟ ಅಜ್ಜ ಅಂತ ಅವನು ಹೇಳ್ತಾನೆ. ಮತ್ತು ನೋಡು ಆಟ ಆಡೋದಕ್ಕೆ ನಾನು ಬಿಲ್ಲೆ ಕೂಡ ಸಿದ್ಧ ಸಿದ್ಧ ಮಾಡಿಟ್ಕೊಂಡಿದ್ದೀನಿ ಅಂತ ಕಿಶೋರ ತುಂಬಾ ಸಂತೋಷದಿಂದ ಅಜ್ಜನಿಗೆ ಹೇಳ್ತಾನೆ. ಆಗ ಪ್ರಮೀಳ ಹೇಳ್ತಾಳೆ, ಪ್ರಮೀಳ, ಕಿಶೋರ ಬಿಲ್ಲೆ ನಯವಾಗಿ ದುಂಡಾಗಿರಬೇಕು, ಇಲ್ಲವಾದರೆ ಕಾಲಿನಿಂದ ತಳ್ಳುವಾಗ ಗಾಯವಾಗುತ್ತೆ, ಆಟ ಆಡುವಾಗ ಅವಸರ ಮಾಡಬಾರದು. ಅಜ್ಜ, ಕಿಶೋರ ಅಕ್ಕ ಹೇಳಿದ್ದು ಸರಿ, ಅವಳ ಸೂಚನೆಯನ್ನು ಪಾಲಿಸಬೇಕು, ಆಯ್ತಾ? ಕಿಶೋರ, ಆಯ್ತು, ಆದರೆ ಸೂಚನೆ ಅಂದ್ರೆ ಏನು? ಅಜ್ಜ, ಸೂಚನೆ ಅಂದ್ರೆ ಏನನ್ನು ಮಾಡಬೇಕು, ಹೇಗೆ ಮಾಡಬೇಕು, ಏನನ್ನು ಮಾಡಬಾರದು ಎನ್ನುವ ಹೇಳಿಕೆಗಳು. ಈಗ ಹೇಳು, ಸೂಚನೆಗಳನ್ನು ಸರಿಯಾಗಿ ಪಾಲಿಸುತ್ತೀಯಲ್ಲವೇ? ಪ್ರಮೀಳ ಹೇಳ್ತಾಳೆ, ಕಿಶೋರನ ಬಿಲ್ಲೆ, ಆಟದ ಬಿಲ್ಲೆಯನ್ನ ನೋಡಿಕೊಂಡು, ನೋಡು ಬಿಲ್ಲೆ ನಯವಾಗಿ ದುಂಡಾಗಿರ್ಬೇಕು, ಇಲ್ಲವಾದರೆ ಕಾಲಿನಿಂದ ತಳ್ಳುವಾಗ ಗಾಯ ಆಗುತ್ತೆ, ಕಾಲಿಗೆ ಗಾಯ ಆಗ್ತದೆ. ಆಟ ಆಡುವಾಗ ನಯವಾದ ಬಿಲ್ಲೆಯನ್ನ ನಾವು ಆರಿಸಿಕೊಳ್ಬೇಕು.
ಆಟ ಆಡುವಾಗ ಅವಸರ ಕೂಡ ಮಾಡಬಾರದು, ಅದರಿಂದ ಕಾಲಿಗೆ ಪೆಟ್ಟಾಗಬಹುದು, ಗಾಯ ಆಗಬಹುದು ಅಂತ ಪ್ರಮೀಳಾ ಕಿಶೋರನಿಗೆ, ತಮ್ಮನಿಗೆ ಮಾತನ್ನ ಹೇಳ್ತಾಳೆ. ಬುದ್ಧಿ ಮಾತು ಹೇಳಿದ ತಕ್ಷಣ ಅಜ್ಜ ಹೇಳ್ತಾರೆ, ಕಿಶೋರ, ಅಕ್ಕ ಹೇಳಿದ್ದು ಸರಿ, ಅವಳ ಸೂಚನೆಯನ್ನು ಪಾಲಿಸಬೇಕು ಆಯ್ತಾ ಅಂತ ಕಿಶೋರನಿಗೆ ಹೇಳ್ತಾರೆ. ಆಗ ಕಿಶೋರ ಹೇಳ್ತಾನೆ, ಆಯ್ತು, ಆದರೆ ಸೂಚನೆ ಅಂದ್ರೇನು? ಅವನು ತುಂಬಾ ಸಣ್ಣವನು, ಪ್ರಮೀಳನ ತಮ್ಮ, ಅದರಿಂದ ಅವನಿಗೆ ಅದೆಲ್ಲ ಗೊತ್ತಾಗುವುದಿಲ್ಲ. ಸೂಚನೆ ಅಂದ್ರೆ ಏನು ಅಂತ ಕೇಳ್ತಾನೆ. ಆಗ ಅವನಿಗೆ ಅಜ್ಜ ವಿವರಿಸ್ತಾರೆ, ಸೂಚನೆ ಅಂದ್ರೆ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಆಟ ಹೇಗ್ ಆಡ್ಬೇಕು, ಏನನ್ನ ಮಾಡಬಾರ್ದು ಅನ್ನುವಂತಹ ಹೇಳಿಕೆಗಳೇ ಸೂಚನೆಗಳು ಅಂತ ಅಜ್ಜ ಹೇಳ್ತಾರೆ. ನೀನು ಆ ಸೂಚನೆಗಳನ್ನ ಸರಿಯಾದ ಕ್ರಮದಲ್ಲಿ ಪಾಲಿಸ್ಬೇಕು, ಪಾಲಿಸ್ತೀಯ ಅಲ್ವಾ ಅಂತ ಅಜ್ಜ ಕಿಶೋರನಿಗೆ ಹೇಳ್ತಾರೆ. ಕಿಶೋರ, ಆಯ್ತು ಅಜ್ಜ, ಈಗ ಕುಂಟೆಬಿಲ್ಲೆ ಅಂಕಣ ಬರೆಯೋಣವೇ? ಅಜ್ಜ, ಓಹೋ, ಕಿಶೋರನಿಗೆ ಎಷ್ಟು ಆತುರ. ಆಗಲಿ, ಗಮನವಿಟ್ಟು ಕೇಳು. ಮೊದಲು ನೆಲದ ಮೇಲೆ ಎಡಬಲಕ್ಕೆ ಹೊಂದಿಕೊಂಡಂತೆ ತಲಾ ನಾಲ್ಕು ಚೌಕಗಳನ್ನು ಬರುವಂತೆ ಎಂಟು ಚೌಕಗಳನ್ನು ಬರೆ. ಎರಡೂ ಸಾಲಿನ ಕೊನೆಯ ಎರಡು ಚೌಕಗಳು ವಿಶ್ರಾಂತಿಗಾಗಿ ಇರುವ ಚೌಕಗಳು. ಇವುಗಳನ್ನು ಮೂಲೆಯಿಂದ ಮೂಲೆಗೆ ಬರೆದು ಗುರುತಿಸು. ಅಜ್ಜ ಕಿಶೋರನಿಗೆ ಕುಂಟೆಬಿಲ್ಲೆ ಅಂಕಣ ಬರೆಯುವುದನ್ನ ತಿಳಿಸಿಕೊಡ್ತಾರೆ. ಹೇಗೆ ಬರಿಬೇಕು ಅಂತ ಹೇಳಿದ್ರೆ, ಮೊದಲು ನೆಲದ ಮೇಲೆ ಎಡಬಲಕ್ಕೆ ಹೊಂದಿಕೊಂಡಂತೆ ನಾಲ್ಕು ಚೌಕಗಳನ್ನ ಬರುವಂತೆ ಎಂಟು ಚೌಕಗಳನ್ನ ಬರಿಬೇಕು. ಹಾಗೂ ಎರಡು ಸಾಲಿನ ಕೊನೆಯ ಎರಡು ಚೌಕಗಳು ವಿಶ್ರಾಂತಿಗಾಗಿ, ಆಟದಲ್ಲಿ ಅದೊಂದು ಕ್ರಮ ಇರ್ತದೆ, ವಿಶ್ರಾಂತಿಗಾಗಿ ಮಕ್ಕಳು ನಿಲ್ತಾರೆ ಅಲ್ಲಿ. ಅಲ್ಲಿ ವಿಶ್ರಾಂತಿಗಾಗಿ ಇರುವ ಚೌಕಗಳು, ಅವುಗಳನ್ನ ಮೂಲೆಯಿಂದ ಮೂಲೆಗೆ ಬರೆದು ಗುರುತಿಸಬೇಕು ಅಂತ ಅಜ್ಜ ಕಿಶೋರನಿಗೆ ಹೇಳುತ್ತಾರೆ. ಅಜ್ಜ ತಿಳಿಸಿದಂತೆಯೇ ಕಿಶೋರ ಖುಷಿಯಿಂದ ಅಂಕಣ ಬರೆಯಲು ತೊಡಗಿದ. ಪ್ರಮೀಳಾ ಅವನಿಗೆ ಸಹಾಯ ಮಾಡಿದಳು. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಮಕ್ಕಳೆಲ್ಲರೂ ಕುಂಟೆಬಿಲ್ಲೆ ಆಡ್ತಾ ಇದ್ದಾರೆ. ಇಲ್ಲಿ ಕಾಣುವಂತಹ ಚೌಕಗಳನ್ನ ನೋಡಿ, ಈ ಚೌಕಗಳ ಸಂಖ್ಯೆಗಳನ್ನ ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಚೌಕಗಳು, ಅದರಲ್ಲಿ ವಿಶ್ರಾಂತಿಗಾಗಿ ಇರುವಂತಹ ಚೌಕಗಳು. ಹಾಗೂ ಇಲ್ಲಿ ಕಾಣ್ತಾ ಇರುವಂತದ್ದು ಇದು ಬಿಲ್ಲೆ. ಇದು ನಯವಾಗಿರ್ಬೇಕು. ಈ ಬಿಲ್ಲೆ ಕುಂಟೆ ಬಿಲ್ಲೆ ಅಂತಾರೆ. ಇದನ್ನ ಒಂದು ಮರದ ಬೀಜ ಅಥವಾ ನಯವಾದ ಕಲ್ಲು, ನುಣುಪಾದ ಕಲ್ಲನ್ನ, ಈ ಹಗುರವಾದ ಕಲ್ಲು, ನುಣುಪಾಗಿರ್ಬೇಕು ಹಾಗೂ ಹಗುರಾಗಿರ್ಬೇಕು ಆ ಕಲ್ಲು, ಅದನ್ನ ಉಪಯೋಗಿಸಿ ಆಟ ಆಡ್ತಾರೆ. ಮುಂದೇನಾಯ್ತು ನೋಡೋಣ. ಅಜ್ಜ ಮಕ್ಕಳೆಲ್ಲರೂ ಇಲ್ಲಿ ಆಟಕ್ಕೆ ಸಿದ್ಧರಾಗಿದ್ದಾರೆ.
ಪ್ರಮೀಳ, ಅಜ್ಜ ನೀನೂ ಈ ಆಟ ಆಡಿರುವೆಯಾ? ಅಜ್ಜ, ಓಹೋ, ನಾನೂ ಆಡಿದ್ದೆ. ನಮ್ಮ ಕಾಲದಲ್ಲಿ ಇನ್ನೂ ಎಷ್ಟೋ ಬೇರೆ ಬೇರೆ ಆಟಗಳು ಇದ್ದವು. ಕಲ್ಲೋ ಮಣ್ಣು, ಚಿಣ್ಣಿದಾಂಡು, ಓಟದ ಆಟ, ಮರಕೋತಿ ಆಟ ಮುಂತಾದ ಹೊರಾಂಗಣ ಆಟಗಳು, ಅಣ್ಣೆಕಲ್ಲು, ಚೌಕಾಬಾರ, ಉದ್ದಿನ ಮೂಟೆ ಮುಂತಾದ ಒಳಾಂಗಣ ಆಟಗಳು ಇದ್ದವು. ಸದ್ಯಕ್ಕೆ ಈಗ ಈ ಆಟ ಆಡೋಣ. ಕಿಶೋರ, ಆಯ್ತು, ಇನ್ನೊಮ್ಮೆ ಆ ಆಟಗಳನ್ನು ಹೇಳಿಕೊಡು. ಈಗ ಕುಂಟೆಬಿಲ್ಲೆ ಅಂಕಣ ಬರೆದಾಯ್ತು, ಮುಂದೇನು ಮಾಡುವುದು? ಆಗ ಪ್ರಮೀಳ ಕುಂಟೆಬಿಲ್ಲೆಯ ಅಂಕಣಗಳನ್ನು ಬರೆದಾದ ನಂತರ ಕೇಳ್ತಾಳೆ, ಅಜ್ಜ ನೀನೆಲ್ಲ ಈ ಎಲ್ಲ ಆಟವನ್ನ ನೀನು ಚಿಕ್ಕವನಿದ್ದಾಗ ಆಡಿದ್ದೀಯಾ ಅಂತ ಕೇಳ್ತಾಳೆ. ಆಗ ಅಜ್ಜ ಹೇಳ್ತಾರೆ, ಹೌದು, ನಮ್ಮ ಕಾಲದಲ್ಲಿ ಎಷ್ಟೋ ಆಟಗಳು, ಬೇರೆ ಬೇರೆ ಆಟಗಳನ್ನ ನಾವು ಆಡಿದ್ದೆವು. ಅವುಗಳಲ್ಲಿ ಕಲ್ಲೋ ಮಣ್ಣೋ, ಚಿಣ್ಣಿದಾಂಡು, ಓಟದ ಆಟ, ಮರಕೋತಿ ಆಟ ಮುಂತಾದ ಹೊರಾಂಗಣ ಆಟಗಳು, ಅಂದ್ರೆ ಮನೆಯ ಹೊರಗಡೆ ಆಡುವಂತಹ ಆಟಗಳು ಮತ್ತು ಅಣ್ಣೆಕಲ್ಲು, ಚೌಕಾಬಾರ, ಉದ್ದಿನ ಮೂಟೆ ಮುಂತಾದ ಒಳಾಂಗಣ ಆಟಗಳು, ಮನೆಯ ಒಳಗಡೆ ಅಥವಾ ಅಂಗಣದಲ್ಲಿ ಆಡುವಂತಹ ಆಟಗಳು ಈ ಎಲ್ಲ ಆಟಗಳು. ಒಳಾಂಗಣ ಆಟ ಮತ್ತು ಹೊರಾಂಗಣ ಆಟಗಳು ಎರಡು ರೀತಿಯ ಆಟಗಳ ವಿಧ. ಇಲ್ಲಿ ಹೊರಗಡೆ ಆಟದ ಮೈದಾನದಲ್ಲಿ ಅಥವಾ ವಿಶಾಲವಾದ ಜಾಗದಲ್ಲಿ ನಾವು ಹೊರಗೆ ಆಡುವಂತಹ ಆಟಗಳು ಹೊರಾಂಗಣ ಆಟಗಳು. ಮನೆಯ ಒಳಗೆ ಈಗ ನಾವು ಕೇರಂ, ಚೆಸ್, ಲೂಡೋ ಆಡ್ತೇವಲ್ಲ, ಅವೆಲ್ಲ ಒಳಾಂಗಣ ಆಟಗಳು. ಆದರೆ ಅಜ್ಜನ ಕಾಲದಲ್ಲಿ ಆಡ್ತಾ ಇದ್ದಂಥ ಆಟಗಳು ಅಣ್ಣೆಕಲ್ಲು, ಚೌಕಾಬಾರ, ಉದ್ದಿನ ಮೂಟೆ ಮುಂತಾದ ಆಟಗಳಾಗಿದ್ದವು. ಈಗ ನಾವೆಲ್ಲ ಈ ಆಟಗಳನ್ನ ಆಡ್ತಾ ಇಲ್ಲ. ಆದರೆ ಈ ಆಟಗಳ ಹೆಸರುಗಳು ನಿಮಗೆ ಗೊತ್ತಿರಲಿ. ಆ ಆಟಗಳನ್ನ ಇನ್ನೊಮ್ಮೆ ನಾವು ಆಡೋಣ. ಈಗ ಕುಂಟೆಬಿಲ್ಲೆ ಆಟವನ್ನ ಆಡೋಣ ಅಂತ ಕಿಶೋರ ಅಜ್ಜನಿಗೆ ತಿಳಿಸ್ತಾನೆ. ಪ್ರಮೀಳ, ಕಿಶೋರ, ಮೊದಲು ಆಟದ ನಿಯಮ, ಆಟವಾಡುವ ವಿಧಾನ ತಿಳಿದುಕೋ. ಅಜ್ಜ, ಚೌಕದೊಳಗೆ ಎಸೆಯುವ ನಿನ್ನ ಬಿಲ್ಲೆ ಅಂಕಣದೊಳಗಿನ ಯಾವುದೇ ಚೌಕದ ಗೆರೆ ಮೇಲೆ ಬಿದ್ದರೂ ನೀನು ಔಟ್ ಆದಂತೆ. ಅಂದರೆ ಆಗ ಇನ್ನೊಬ್ಬ ಆಟಗಾರರ ಸರದಿ. ಅದೇ ರೀತಿ ಎಲ್ಲ ಚೌಕಗಳಿಗೂ ಬಿಲ್ಲೆಯನ್ನು ತಳ್ಳುತ್ತಾ ಸಾಗುವಾಗಲೂ ಬಿಲ್ಲೆ ಗೆರೆಯ ಮೇಲೆ ನಿಲ್ಲಬಾರದು. ಆಟದ ವಿಧಾನ ಏನು ಅಂತ ಹೇಳಿದ್ರೆ, ಅಲ್ಲಿ ಚೌಕದೊಳಗೆ ಆ ಬಿಲ್ಲೆಯನ್ನ ಎಸಿತಾರಲ್ಲ, ಆ ಬಿಲ್ಲೆ ಅಂಕಣದೊಳಗೆ ಬೀಳಬೇಕು. ಆದರೆ ಚೌಕದ ಯಾವುದಾದ್ರೂ ಗೆರೆಯ ಮೇಲೆ ಬಿದ್ದರೆ ಆ ಆಟಗಾರ ಔಟ್ ಆಗಬೇಕು, ಇನ್ನೊಬ್ಬ ಆಟಗಾರನ ಸರದಿ ಬರ್ತದೆ ಅಂತ ಅಜ್ಜ ಹೇಳ್ತಾರೆ. ಅದೇ ರೀತಿ ಎಲ್ಲ ಚೌಕಗಳಿಗೂ ಬಿಲ್ಲೆಯನ್ನು ತಳ್ಳುತ್ತಾ ಹೋಗ್ತಾ ಇರುವಾಗಲೂ ಕೂಡ ಬಿಲ್ಲೆ ಗೆರೆಯ ಮೇಲೆ ಬಂದು ನಿಲ್ಲಬಾರದು. ಗೆರೆಯನ್ನ ದಾಟಿ ಮುಂದಕ್ಕೆ ಹೋದ್ರೆ ಮಾತ್ರ ಆ ವ್ಯಕ್ತಿ ಮುಂದಕ್ಕೆ ಆಡಬಹುದು, ಆ ಹುಡುಗ ಮುಂದಕ್ಕೆ ಆಡಬಹುದು ಅಂತ ಹೇಳ್ತಾರೆ.
ಪ್ರಮೀಳ, ಮೊದಲ ಮೂರು ಚೌಕಗಳನ್ನು ಬಿಲ್ಲೆ ತಳ್ಳುತ್ತಾ ಸಾಗಿ ಮೂರನೆಯ ಚೌಕದಿಂದ ಬಿಲ್ಲೆಯನ್ನು ಪಕ್ಕದ ಚೌಕಕ್ಕೆ ತಳ್ಳಿ ಘಟ್ಟದ ಮನೆಗಳಲ್ಲಿ ಕಾಲು ಬಿಟ್ಟು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಪಕ್ಕದ ಘಟ್ಟದ ಚೌಕದಿಂದ ಕುಂಟುತ್ತಾ ಬಿಲ್ಲೆಯನ್ನು ಹಿಂದಿನ ರೀತಿಯಲ್ಲಿ ತಳ್ಳುತ್ತಾ ಹೋಗಬೇಕು. ಮೊದಲ ಮೂರು ಚೌಕಗಳನ್ನು ಬಿಲ್ಲೆ ತಳ್ಳುತ್ತಾ ಸಾಗಿ, ಅಂದ್ರೆ ಬಿಲ್ಲೆಯನ್ನು ಮುಂದೆ ಮುಂದೆ ಹಾಕ್ತಾ ಹೋಗಿ ಮೂರನೆಯ ಚೌಕದಿಂದ ಬಿಲ್ಲೆಯನ್ನು ಪಕ್ಕದ ಚೌಕಕ್ಕೆ ತಳ್ಳಬೇಕು. ಈಗ ನೀವು ಇದು ಆಟ ಆಡಿದ್ರೆ ಗೊತ್ತಿರ್ತದೆ. ನೀವು ಹಿರಿಯರ ಸಹಾಯದಿಂದ ಈ ಆಟವನ್ನೊಮ್ಮೆ ಆಡಿ, ತುಂಬಾ ಚೆನ್ನಾಗಿರುವಂತಹ ಆಟ ಇದು. ಘಟ್ಟದ ಮನೆಗಳಲ್ಲಿ ಕಾಲು ಬಿಟ್ಟು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ನಾವು ಮೊದಲೇ ಅಲ್ಲಿ ಅಂಕಣವನ್ನ ಬಿಡಿಸುವಾಗ ವಿಶ್ರಾಂತಿ ಕೊಠಡಿ ಅಂತ ಹಾಕಿದ್ವಲ್ಲ, ಅದು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿಕ್ಕೆ, ಅಂದ್ರೆ ಕಾಲು ಬಿಟ್ಟು ವಿಶ್ರಾಂತಿ, ಅಂದ್ರೆ ಕುಂಟುತ್ತಾ ಬರುವುದಲ್ಲ, ಕಾಲನ್ನ ಬಿಡಬಹುದು, ಎರಡು ಕಾಲನ್ನ ಬಿಟ್ಟು ನಿಲ್ಲುವಂತಹ ಜಾಗ. ಪಕ್ಕದ ಘಟ್ಟದ ಚೌಕದಿಂದ ಕುಂಟುತ್ತಾ ಬಿಲ್ಲೆಯನ್ನು ಹಿಂದಿನ ರೀತಿಯಲ್ಲಿ ತಳ್ಳುತ್ತಾ ಹೋಗಬೇಕು. ಮೊದಲೇ ಮಾಡಿದ ರೀತಿಯಲ್ಲಿ ಆ ಬಿಲ್ಲೆಯನ್ನು ಮುಂದೆ ಮುಂದೆ ಚೌಕಕ್ಕೆ ಹಾಕ್ತಾ ಹೋಗ್ಬೇಕು. ಅಜ್ಜ ಹೀಗೆ ಕುಂಟುವಾಗ ದೇಹದ ನಿಯಂತ್ರಣ ತಪ್ಪಿ ಮಡಿಸಿದ ಕಾಲನ್ನು ನೆಲಕ್ಕೆ ಊರಿದರೂ ಕುಂಟುತ್ತಾ ಗೆರೆಯನ್ನು ತುಳಿದರೂ ಔಟ್ ಆದಂತೆ. ಗೆರೆಯನ್ನು ಯಾರೂ ಮೆಟ್ಟುವಂತಿಲ್ಲ. ಹಾಗೂ ದೇಹದ ನಿಯಂತ್ರಣ ತಪ್ಪಿ ಅಂದ್ರೆ ಒಂದೇ ಕಾಲಿನಲ್ಲಿ ಮುಂದೆ ಮುಂದೆ ಆ ಬಿಲ್ಲೆಯನ್ನು ದಾಟಿಸುವಾಗ ಎರಡೂ ಕಾಲು ನೆಲಕ್ಕೆ ತಾಗಿದ್ರೆ ಕೂಡ ಆವಾಗ ಕೂಡ ಆ ಹುಡುಗ ಔಟ್ ಆಗ್ತಾನೆ, ಅಲ್ಲಿರುವ ಆಟಗಾರ ಔಟ್ ಆಗ್ತಾನೆ. ಅವನು ಮುಂದಿನ ಸ್ಪರ್ಧೆಗೆ ಆಟವನ್ನ ಬಿಟ್ಕೊಡ್ಬೇಕು ಅಂತ ಅಜ್ಜ ಸೂಚನೆಯನ್ನ ನೀಡ್ತಾರೆ ಕಿಶೋರನಿಗೆ. ಪ್ರಮೀಳ, ಕೊನೆಯ ಚೌಕಕ್ಕೆ ಬಂದ ಮೇಲೆ ಅಲ್ಲಿಂದ ಬಿಲ್ಲೆಯನ್ನು ಅಂಕಣದಿಂದ ಹೊರಗೆ ತಳ್ಳಬೇಕು. ಅನಂತರ ಕೊನೆಯ ಚೌಕದಿಂದ ಹಾರಿ ಆ ಬಿಲ್ಲೆಯನ್ನು ತುಳಿಯಬೇಕು. ಅಲ್ಲಿಗೆ ಒಂದು ಸುತ್ತು ಮುಗಿದಂತೆ. ಒಂದು ಸುತ್ತು ನಾವು ಆ ಚೌಕದಲ್ಲಿ ಬರಬೇಕು. ಆ ಚೌಕದಲ್ಲಿ ಬರುವುದು ಹೇಗೆ ಅಂದ್ರೆ, ಕೊನೆಯ ಚೌಕಕ್ಕೆ ಬಂದ ಮೇಲೆ, ಲಾಸ್ಟ್ ಬಾಕ್ಸಿಗೆ ಬಂದ ಮೇಲೆ ಅಲ್ಲಿಂದ ಬಿಲ್ಲೆಯನ್ನು ಅಂಕಣದಿಂದ ಹೊರಗೆ ಹಾಕಬೇಕು. ನಾವು ಬರೆದಿರುವ ಚೌಕದಿಂದ ಹೊರಗೆ ಹಾಕಬೇಕು. ಅನಂತರ ಕೊನೆಯ ಚೌಕದಿಂದ ಹಾರಿ ಆ ಬಿಲ್ಲೆಯನ್ನು ತುಳಿಯಬೇಕು. ಅಲ್ಲಿಗೆ ಒಂದು ಸುತ್ತು ಮುಗಿಯುತ್ತೆ. ಅಜ್ಜ ಹೇಳ್ತಾರೆ, ಎಚ್ಚರವಿರಲಿ, ಹಾಗೆ ಕೊನೆಯ ಚೌಕದಿಂದ ಬಿಲ್ಲೆಯನ್ನು ತಳ್ಳಿದ ಮೇಲೆ ಅದನ್ನು ಹಾರಿ ತುಳಿಯದಿದ್ದರೆ ನೀನು ಔಟ್ ಆದಂತೆ. ಹಾಗಾಗಿ ಬಿಲ್ಲೆಯನ್ನು ತಳ್ಳುವಾಗ ಸ್ವಲ್ಪ ಹತ್ತಿರದಲ್ಲೇ ತಳ್ಳಿಕೊಂಡರೆ ಹಾರಿ ತುಳಿಯಲು ಸುಲಭ. ಅಂಕಣದಿಂದ ಬಿಲ್ಲೆಯನ್ನು ಹೊರಗೆ ಹಾಕಿ ಆಟದಿಂದ ಹೊರಗೆ ಬರ್ತಾರಲ್ಲ, ವಿನ್ ಆಗಿ ಹೊರಗೆ ಬರ್ತಾರಲ್ಲ, ಆವಾಗ ಕೆಲವೊಮ್ಮೆ ಬಿಲ್ಲೆ ಸ್ವಲ್ಪ ತಳ್ಳಿದ ರಭಸಕ್ಕೆ ಮುಂದಕ್ಕೆ ಹೋಗಿ ಬೀಳುತ್ತದೆ. ಆ ರೀತಿ ಬೀಳದಂತೆ ನಾವು ನೋಡ್ಕೊಳ್ಬೇಕು ಆಟವನ್ನ ಗೆಲ್ಲಬೇಕಾದ್ರೆ. ಆ ಬಿಲ್ಲೆಯನ್ನ ತುಂಬಾ ದೂರ ಹಾಕುವುದಕ್ಕಿಂತ ಸ್ವಲ್ಪ ಹತ್ತಿರದಲ್ಲಿ ಹಾಕಿ ತಳ್ಳುವಾಗ ಸ್ವಲ್ಪ ಶಕ್ತಿ ಕಡಿಮೆ ಹಾಕಿ ಕಾಲಿನಿಂದ ಸ್ವಲ್ಪ ಹತ್ತಿರದಲ್ಲಿ ಹಾಕಿಕೊಳ್ಬೇಕು. ಆದ್ರೆ ಅಲ್ಲಿ ಗೆರೆಯನ್ನ ಯಾವುದೇ ಯಾವುದೇ ಕಾರಣಕ್ಕಾಗಿ ಆ ಗೆರೆಯನ್ನ ತುಳಿಯುವಂತಿಲ್ಲ ಹಾಗೂ ಆ ಗೆರೆಯನ್ನ ತುಳಿಯದೆ ಆ ಬಿಲ್ಲೆಯನ್ನ ತುಳಿಬೇಕು. ಇದು ಕೊನೆಯಲ್ಲಿ ಬರುವಂತಹ ಸ್ವಲ್ಪ ಕಷ್ಟಕರವಾದಂತಹ ಒಂದು ಆಟದ ಹಂತ. ಕಿಶೋರ, ಎಷ್ಟು ದೂರ ತಳ್ಳಿದರೂ ನಾನು ಹಾರಿ ತುಳಿಯುವೆ. ಜಿಗಿಯುವುದೆಂದರೆ ನನಗೆ ತುಂಬಾ ಇಷ್ಟ. ಸರಿ, ಈಗ ನನಗೆ ಆಟದ ವಿಧಾನ ನಿಯಮ ತಿಳಿಯಿತು, ಈಗ ಆಟ ಆಡಲೇ ಅಜ್ಜ ಅಂತ ಕಿಶೋರ ಕೇಳ್ತಾನೆ. ನನಗೆ ಹಾರುವುದು ಜಿಗಿಯುವುದು ಎಲ್ಲ ತುಂಬಾ ಇಷ್ಟ, ನಾನು ಎಷ್ಟು ದೂರ ಹಾಕಿದ್ರೂ ಹಾರಿ ಅದನ್ನು ತುಳಿತೇನೆ ಅಂತ ಕಿಶೋರ ಖುಷಿಯಿಂದ ಹೇಳ್ತಾನೆ. ಈಗ ಆಟದ ವಿಧಾನ ಎಲ್ಲ ನನಗೆ ತಿಳಿದಿದೆ, ನಿಯಮಗಳು ಗೊತ್ತಾಗಿದೆ ನನಗೆ, ಹೇಗೆ ಆಡುವುದು, ಯಾವ ಯಾವ ಕ್ರಮವನ್ನು ಬಳಸಬೇಕು ಆಡ್ಲಿಕ್ಕೆ ಅಂತ ಗೊತ್ತಾಗಿದೆ. ಆಟ ಆಡೋಣ ಅಜ್ಜ ಅಂತ ಅಜ್ಜನಿಗೆ ಕೇಳ್ತಾನೆ ಕಿಶೋರ. ಅಜ್ಜ, ಸರಿ, ಮೊದಲು ಅಂಕಣದ ಮುಂದೆ ನಿಂತುಕೋ, ಬಿಲ್ಲೆಯನ್ನು ಬಲಭಾಗದ ಮೊದಲನೆಯ ಚೌಕಕ್ಕೆ ಎಸೆದು ಸೂಚನೆಯಂತೆ ಆಟ ಮುಂದುವರಿಸು. ಅಜ್ಜ ಮೊದಲೇ ಅವನಿಗೆ ಆಟದ ನಿಯಮಗಳನ್ನ ತಿಳಿಸಿಕೊಟ್ಟಿದ್ರಲ್ಲ, ಅದೇ ರೀತಿ ನೀನು ಆಟವನ್ನ ಆಡು ಅಂತ ಅಜ್ಜ ಕಿಶೋರನಿಗೆ ಪ್ರೋತ್ಸಾಹಿಸ್ತಾರೆ. ಅಜ್ಜನ ಸೂಚನೆಯಂತೆ ಕಿಶೋರ ಬಿಲ್ಲೆಯನ್ನು ಮೊದಲನೆಯ ಮನೆಗೆ ಎಸೆಯುವನು. ಕುಂಟುತ್ತಾ ಕಾಲಿನಿಂದ ಬಿಲ್ಲೆಯನ್ನು ಚೌಕದಿಂದ ಚೌಕಕ್ಕೆ ದೂಡುತ್ತಾ ಮೂರನೆಯ ಚೌಕದಿಂದ ಎಡಪಕ್ಕದ ನಾಲ್ಕನೆಯ ಚೌಕಕ್ಕೆ ದೂಡಿ ವಿಶ್ರಾಂತಿಯ ಘಟ್ಟದಲ್ಲಿ ಕಾಲೂರಿ ವಿಶ್ರಾಂತಿ ಪಡೆಯುವನು. ಮತ್ತೆ ಕುಂಟುತ್ತಾ ನಾಲ್ಕನೆಯ ಚೌಕದಿಂದ ಬಿಲ್ಲೆಯನ್ನು ದೂಡುತ್ತಾ ಐದು ಆರನೆಯ ಚೌಕಕ್ಕೆ ಬಂದು ಅಲ್ಲಿಂದ ಹೊರಗೆ ದೂಡಿ ಜಿಗಿದು ಬಿಲ್ಲೆಯನ್ನು ತುಳಿಯುವನು. ಕಿಶೋರ ತುಂಬಾ ಚೆನ್ನಾಗಿ ಒಂದೇ ಸಲದಲ್ಲಿ ಸೂಚನೆಯನ್ನ ಎಲ್ಲ ಸರಿಯಾಗಿ ಗಮನಿಸಿ ಆಟ ಆಡ್ಲಿಕ್ಕೆ ಶುರು ಮಾಡಿದ್ದ ಹಾಗೂ ಒಮ್ಮೆ ಆಟವನ್ನು ಕೂಡ ಯಾವುದೇ ತೊಂದರೆ ಇಲ್ಲದೆ ಹಾಗೂ ಸಂತೋಷದಿಂದ ಆಟವನ್ನ ಆಡಿದ. ಅಜ್ಜ, ಭೇಷ್ ಖುಷಿ ಕಿಶೋರ, ತುಂಬಾ ಚೆನ್ನಾಗಿ ಆಡಿದ್ದೀಯ, ಮೊದಲನೆಯ ಸುತ್ತು ಇಲ್ಲಿಗೆ ಮುಗಿಯಿತು. ಅಜ್ಜ ಹೇಳ್ತಾರೆ ತುಂಬಾ ಖುಷಿಯಿಂದ, ಭೇಷ್ ಕಿಶೋರ, ನೀನು ತುಂಬಾ ಚೆನ್ನಾಗಿ ಆಟ ಆಡಿದ್ದೀಯ, ಮೊದಲನೇ ಸುತ್ತು ಇಲ್ಲಿಗೆ ಮುಗ್ದಿದೆ ಅಂತ ಅಜ್ಜ ಹೇಳ್ತಾರೆ. ಕಿಶೋರ, ಅಬ್ಬಾ, ಅಂತೂ ಒಂದು ಸುತ್ತು ಮುಗೀತು, ಎಷ್ಟು ಖುಷಿ ಆಯ್ತು, ಜೊತೆಗೆ ಸುಸ್ತು ಆಯ್ತು. ಅಜ್ಜ, ನೋಡಿದೆಯಾ, ದೇಹಕ್ಕೆ ವ್ಯಾಯಾಮ, ಮನಸ್ಸಿಗೆ ರಂಜನೆ ಪಡೆಯುವುದೇ ಈ ಆಟದ ಮುಖ್ಯ ಉದ್ದೇಶ. ಒಂದು ಸುತ್ತ ಆಟ ಆಡಿದ ನಂತರ ಕಿಶೋರನಿಗೆ ಖುಷಿಯೂ ಆಯ್ತು, ಅದರ ಜೊತೆಗೆ ಸುಸ್ತು ಆಯ್ತು, ತುಂಬಾ ಟಯರ್ಡ್ ಆಯ್ತು ಅವನಿಗೆ. ಅದಕ್ಕೆ ಅಜ್ಜ ಹೇಳ್ತಾರೆ, ನೋಡಿದೆಯಾ, ದೇಹಕ್ಕೆ ವ್ಯಾಯಾಮ ಕೊಡ್ತದೆ ಹಾಗೂ ಮನಸ್ಸಿಗೆ ರಂಜನೆ ಕೊಡ್ತದೆ, ಇದು ಈ ಆಟದ ಮುಖ್ಯ ಉದ್ದೇಶ ಅಂತ ಅಜ್ಜ ಕಿಶೋರನಿಗೆ ತಿಳಿಸಿ ಹೇಳ್ತಾರೆ.
ಕಿಶೋರ, ಮುಂದೆ ಹೇಗೆ ಆಡುವುದು? ಅಜ್ಜ, ಹೀಗೆಯೇ ಎರಡನೆಯ ಚೌಕದಿಂದ ಆರಂಭಿಸಿ ಆಟವನ್ನು ಆರನೇ ಅಂಕಣದವರೆಗೂ ಮುಂದುವರಿಸಬೇಕು. ಮಧ್ಯೆ ಸೂಚನೆ ತಪ್ಪಿದರೆ ಔಟಾದಂತೆ. ಆಗ ಇನ್ನೊಬ್ಬರು ತಮ್ಮ ಆಟವನ್ನು ಆರಂಭಿಸುತ್ತಾರೆ. ಹೀಗೆ ಸರದಿಯ ಮೇಲೆ ಆಡಿ ಯಾರು ಮೊದಲಿಗೆ ಆಟವನ್ನು ಮುಗಿಸುತ್ತಾರೋ ಅವರು ಗೆದ್ದಂತೆ. ಈ ಆಟವನ್ನು ಬೇರೆ ಬೇರೆ ಕಡೆಗಳಲ್ಲಿ ಇನ್ನೂ ವಿಭಿನ್ನ ರೀತಿಯಲ್ಲಿ ಆಡುತ್ತಾರೆ. ಇಂದಿಗೆ ಇಷ್ಟು ಸಾಕು. ಈಗ ಅಕ್ಕಳ ಗೆಳತಿ ಪದ್ಮ ಬಂದಿದ್ದಾಳೆ, ಅವರಿಬ್ಬರು ಆಡಲಿ, ನಾವು ನೋಡೋಣ ಅಲ್ವೇ? ಕಿಶೋರ, ಆಗಲಿ ಅಜ್ಜ. ಈಗ ಮೊದಲನೆಯ ಸಲದಲ್ಲಿ ಆಡಿದಂತ ಆಟ ಆಡಿದಂತಹ ಕಿಶೋರ ಎರಡನೆಯ ಎರಡನೆಯ ಸಲವೂ ಕೂಡ ಆಟ ಆಡ್ಲಿಕ್ಕೆ ಬರ್ತಾನೆ. ಹಾಗೆ ಎರಡನೆಯ ಚೌಕದಿಂದ ಆರಂಭಿಸಬೇಕು ಆಟವನ್ನ, ಹಾಗೂ ಆರನೇ ಅಂಕಣದವರೆಗೂ ಇದನ್ನ ಮುಂದುವರಿಸಿಕೊಳ್ಬೇಕು. ಮಧ್ಯೆ ಮಧ್ಯೆ ಗೆರೆಯನ್ನ ತುಳಿಬಾರ್ದು, ಅಲ್ಲಿ ಬಿಲ್ಲೆ ಎಲ್ಲೆಲ್ಲಿ ಬೀಳಬಾರ್ದು, ಅದನ್ನೆಲ್ಲ ನೆನ್ಪಿಡಬೇಕು ಅಂತ ಅಜ್ಜ ವಿವರಿಸ್ತಾರೆ. ಹಾಗೆ ಒಮ್ಮೆ ಔಟ್ ಆದ್ರೆ ಅದು ಆಟಕ್ಕೆ ಇನ್ನೊಬ್ಬರ ಸರದಿ ಬಂದ್ಬಿಡ್ತದೆ ಅಂತ ಅಜ್ಜ ಕಿಶೋರನಿಗೆ ತಿಳಿಸಿ ಹೇಳ್ತಾರೆ. ಈಗ ಆಟವನ್ನ ಆಡಬಹುದು, ಆದ್ರೆ ಈ ಆಟವನ್ನ ಬೇರೆ ಬೇರೆ ಕಡೆ ಇನ್ನೂ ಅನೇಕ ರೀತಿಯಲ್ಲಿ ಇದನ್ನ ಆಡ್ತಾರೆ. ಇಂದಿಗೆ ನಾವು ಇಷ್ಟ ಆಡಿದ್ದು ಸಾಕು. ಇನ್ನು ಮುಂದೆ ಈ ಆಟವನ್ನ ಪದ್ಮ ಮತ್ತು ಅಕ್ಕ ಪ್ರಮೀಳಾ ಮತ್ತು ಪದ್ಮ ಇಬ್ರು ಸೇರಿ ಆಟ ಆಡ್ಲಿ, ನಾವು ನೋಡೋಣ ಅಂತ ಕಿಶೋರನಿಗೆ ಅಜ್ಜ ತಿಳಿಸಿ ಹೇಳ್ತಾರೆ. ಪ್ರಮೀಳಾ ಪದ್ಮ ಕುಂಟೆಬಿಲ್ಲೆ ಆಟ ಆಡತೊಡಗಿದರು. ಕಿಶೋರ ಖುಷಿಯಿಂದ ಆಟವನ್ನು ನೋಡತೊಡಗಿದ. ಹೇಗಿತ್ತು ಮಕ್ಕಳೇ ಪಾಠ? ಕುಂಟೆಬಿಲ್ಲೆ ಆಟವನ್ನ ನೀವು ಕೂಡ ಆಡಿರಿ. ಶಾಲೆಯಲ್ಲಿ ಆಡಿ ಅಥವಾ ಮನೆಯಲ್ಲಿ ನಿಮ್ಮ ಅಕ್ಕನ ಜೊತೆ ಅಥವಾ ತಮ್ಮನ ಜೊತೆ ಆಟ ಆಡಿ. ಈಗ ಪಾಠದಲ್ಲಿ ಬಳಸಿದಂತಹ ಪದಗಳ ಅರ್ಥವನ್ನ ನೋಡೋಣ. ವೈಖರಿ ಅಂದ್ರೆ ರೀತಿ ಅಥವಾ ಶೈಲಿ, ಆತುರ ಅವಸರ, ಸಿದ್ಧ ತಯಾರಾದ, ನಯ ನುಣುಪು, ತಳ್ಳು ದೂಡು ಅಥವಾ ನೂಕು, ಸುಸ್ತು ದಣಿವು. ಪಾಠದಲ್ಲಿ ಬರುವಂತಹ ಸ್ವಲ್ಪ ಕಷ್ಟಕರವಾದಂತಹ ವಾಕ್ಯಗಳು ಅಥವಾ ಟಿಪ್ಪಣಿಯಲ್ಲಿ ಹೊರಾಂಗಣ ಆಟಗಳು ಮೈದಾನದಲ್ಲಿ ಆಡುವ ಆಟಗಳು, ಒಳಾಂಗಣ ಆಟಗಳು ಮನೆಯೊಳಗೆ ಕುಳಿತು ಆಡುವ ಆಟಗಳು. ಕುಂಟೆಬಿಲ್ಲೆ ಒಂದು ಜನಪದ ಆಟ, ಕುಂಟೋಬಿಲ್ಲೆ ಕುಂಟುಬಿಲ್ಲೆ ಎಂದು ಕೂಡ ಕರೆಯುವರು. ಬಿಲ್ಲೆ ಕುಂಟೆಬಿಲ್ಲೆ ಆಟಕ್ಕೆ ಬಳಸುವ ದುಂಡಾಗಿರುವ ವಸ್ತು ಸಾಮಾನ್ಯವಾಗಿ ಹೆಂಚಿನ ಚೂರು, ತೆಳುವಾದ ಕಲ್ಲಿನ ತುಂಡು ಅಥವಾ ಮರದ ಬೀಜ.